ಇಂಥ ಜನ ಎಲ್ಲಿ ಸಿಗ್ತಾರ? ಹೊಡಿರ್ ಚಪ್ಪ.
ಚಪ್ಪಲ್.
ನಮ್ ಏನೇನು ಬ್ಯಾಡ್ರಿ. ಹಾಗಾದ್ರೆ ಇದು ಯಾವ ರೀತಿ ಐತಿ, ಶಿವನ್ ಕುದ್ರಿ ಅಂತಾರು ಒಬ್ಬೊಬ್ಬರು, ಒಬ್ಬೊಬ್ರು ಜಿಟ್ಟಿ ಅಂತಾರು. ಯಾವ ರೀತಿ ಐತಿ ನೋಡ್ರಿ, ಎಷ್ಟು ಸಣ್ಣ ಐತಿ, ಎಷ್ಟು ದೊಡ್ಡದೈತಿ. ಅದನ್ನೇ ಬೆಳಗ್ಗೆ ನೋಡಿದ ಕೂಡಲೇ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದು. ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ, ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಎರಡು ದಿವಸದಿಂದ ಲಾಗ್ ಐತಿ ನೋಡ್ರಿ. ಅಂದರೆ ಶನಿವಾರ ಮತ್ತು ರವಿವಾರದ ಲಾಗ್ ಐತಿ ನೋಡ್ರಿ. ಮತ್ತು ನಮ್ಮ ಲಾಗ್ ನಿಮಗೆ ಇಷ್ಟ ಆಕತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡಿಬಿಟ್ರೆ ಇನ್ನಷ್ಟು ವಿಡಿಯೋ ಮಾಡ್ಬೇಕಂತೇಳಿ ನಮಗೂ ಇಂಟ್ರೆಸ್ಟ್ ಬರುತ್ತೆ. ಹಾಗಾಗಿ ಕೇಳಾಕತ್ತಿದ್ದೆ ಅಷ್ಟೇ ರೀ. ಇದು ಶನಿವಾರ ಬೆಳಗ್ಗೆ ನಾಷ್ಟಾಕಿದ್ರೆ ಗೆಣಸಿನ್ಕಾಯಿ ಪರಾಟ ಮಾಡ್ಬೇಕಂತ ಗೆಣಸಿನ್ಕಾಯಿ ಕುದ್ಸಾಕಿಡಾಕಂತೀನಿ ನೋಡ್ರಿ. ಮೊನ್ನೆ ತಂದಿದ್ದು, ಅಂದ್ರೆ ರವಿವಾರ ದಿವಸ ತಂದಿದ್ದು ಗೆಣಸಿನ್ಕಾಯಿ. ಎಷ್ಟು ಮಸ್ತಾಗಿ ಚಿಗ್ಯಾಕಂತಾವ ನೋಡ್ರಿ, ನೋಡಾಕಂದ್ರೆ ಖುಷಿ ಆಗ್ತೈತಿ. ಅಂದ್ರೆ ಗೆಣಸಿನ್ಕಾಯಿ ಟೈಮ್ದಾಗ ಹಾಕ್ತಾರಲ್ರಿ, ಅಂದ್ರೆ ಗೆಣಸಿನ್ಕಾಯಿ ಸಣ್ಣ ಸಣ್ಣದಾಗಿ ಮತ್ತು ಸ್ವಲ್ಪ ಉದ್ದಾಗಿ ಇದ್ದಿದ್ದು ತಂದುಬಿಟ್ರೆ ಅಷ್ಟೊಂದು ಸರಿ ಇರಂಗಿಲ್ಲ ರೀ. ಯಾವಾಗಲೂ ಸ್ವಲ್ಪ ದಪ್ಪ ದಪ್ಪಾಗಿರೋದು ಮತ್ತು ಗುಂಡು ಗುಂಡಕ್ಕಾಗಿರೋದು ಗೆಣಸಿನ್ಕಾಯಿ ತರಬೇಕು. ಮತ್ತು ನಾರೂ ಜಾಸ್ತಿ ಇರಂಗಿಲ್ಲ ರೀ. ಸಣ್ಣಗೆ ಉದ್ದಾಗಿ ಇದ್ಬಿಟ್ರೆ ಗೆಣಸಿನ್ಕಾಯಿ ನಾರಿನ ಅಂಶ ಅಂದ್ರೆ ನಾರು ಜಾಸ್ತಿ ಇರುತ್ತೆ. ಮತ್ತು ಅದು ಕುದ್ಸೋಕ್ಕಾಗಲಿ ಮತ್ತು ಸಪ್ಪಿ ತೆಗ್ಯಾಕಾಗಲಿ ಸುಮ್ಮನೆ ಟೈಮ್ನು ವೇಸ್ಟ್ ಆಗುತ್ತೆ ಮತ್ತು ಅಷ್ಟು ರುಚಿ ಇರ ಇರಂಗಿಲ್ಲ ರೀ. ಈ ರೀತಿ ಗುಂಡಾಗೆ ದಪ್ಪಾಗಿದ್ದಿದ್ದು ತಂದುಬಿಟ್ರೆ ರುಚಿನೂ ಜಾಸ್ತಿ ಇರ್ತಾವೆ ಮತ್ತು ನಮಗೂ ಸುಲ್ಯಾಕೂ ಈಜಿ ಆಗುತ್ತೆ ರೀ. ಹಾಗಾಗಿ ನಾನು ಹುಡ್ಕಾಡ್ಬಿಟ್ಟು ಸ್ವಲ್ಪ ದಪ್ಪ ದಪ್ಪಾಗೆ ಮತ್ತು ಗುಂಡಾಗಿದ್ದಿದ್ದನ್ನು ತೊಗೊಂಡು ಬರ್ತೀನಿ ರೀ. ಸಣ್ಣ ಇದ್ದಿದ್ದ ತಂದುಬಿಟ್ರೆ ಅಷ್ಟೊಂದು ರುಚಿ ಇರಂಗಿಲ್ಲ ರೀ. ಅಂದ್ರೆ ಮಾರ್ಕೆಟ್ ಒಳಗೆ ದಪ್ಪ ಸಣ್ಣ ಎಲ್ಲ ರೀತಿ ಇರ್ತಾವೆ. ಆದ್ರೆ ಸಣ್ಣನು ಸ್ವಲ್ಪ ರೇಟ್ ಕಮ್ಮಿ ಇರ್ತಾವೆ ರೀ, ಆದರೆ ದಪ್ಪನ ಸ್ವಲ್ಪ ರೇಟ್ ಜಾಸ್ತಿ ಇರ್ತಾವೆ. ಆದ್ರೂ ಇನ್ನಷ್ಟು ಸ್ವಲ್ಪ ಹುಡ್ಕಾಡ್ಬಿಟ್ಟು ದಪ್ಪ ದಪ್ಪಗೆ ತರೋದನ್ನೇ ಬೆಸ್ಟ್ ರೀ. ಒಂದು ಕೆ ಜಿಗೆ ಒಂದು ಎರಡು ಅಥವಾ ಮೂರು ಅಷ್ಟೇ ಬರ್ತಾವೆ ರೀ. ಅಷ್ಟೇ ಬಂದ್ರೂ ಅದು ಕ್ವಾಂಟಿಟಿ ಜಾಸ್ತಿ ಇರುತ್ತಲ್ರಿ, ನಮ್ಗೆ ಅದು ಯೂಸ್ ಮಾಡೋಕೆ ಬೆಸ್ಟ್ ಅನ್ಸುತ್ತೆ. ಹಂಗಾಗಿ ನಾನು ಇದೇ ರೀತಿ ದಪ್ಪ ದಪ್ಪ ಇದ್ದಿದ್ದನ್ನೇ ತರೋದು ನೋಡಿರಿ. ಈಗಿದ್ರೆ ಅವನ್ನೆಲ್ಲ ತೊಳೆದ್ಬಿಟ್ಟು ಮ್ಯಾಲಿಂದೆಲ್ಲ ಸ್ವಲ್ಪ ಅದು ಹುಳುಕಿದ್ದಿದ್ದು ನೋಡಿಬಿಟ್ಟನೆ ಕುದ್ಸಾಕಿಡ್ಬೇಕಾಗುತ್ತೆ ರೀ. ಅಂದ್ರೆ ಸ್ವಲ್ಪ ಹುಳುಕಿದ್ಬಿಟ್ರು ಹಂಗೆ ಕುದ್ಸಾಕಿಟ್ಟಿವಿ ಅಂದ್ರೆ ನಾವು ಅದು ಎಲ್ಲ ಗೆಣಸಿನ್ಕಾಯಿ ಸ್ಮೆಲ್ ಬಂದಂಗೆ ಆಗುತ್ತೆ ರೀ. ಹಂಗಾಗಿ ಚೆಕ್ ಮಾಡಿ ಈ ರೀತಿ ಒಂದ್ರೊಳಗೆ ಎರಡು ಮಾಡಿಬಿಟ್ಟು ಕುದ್ಸಾಕಿಡಾಕಂತೀನಿ ನೋಡಿರಿ. ಅಂದ್ರೆ ನಾವು ಹಂಗೆ ಇಟ್ಬಿಟ್ರೆ ಕುದ್ಸಾಕ ಭಾಳ ತನಕ ಟೈಮ್ ಬೇಕಾಗುತ್ತೆ ರೀ. ದಪ್ಪಾಗಿದ್ದಿದ್ದು ಒಂದು ಆರು ವಿಷಲ ಕೂಗಿಸ್ಬೇಕಾಗುತ್ತೆ. ಸಣ್ಣಗಿದ್ಬಿಟ್ರೆ ಒಂದು ಮೂರು ವಿಷಲೊಳಗೆ ಕುದ್ಬಿಡ್ತಾವೆ ರೀ. ಆದ್ರೆ ದಪ್ಪಾಗಿದ್ದಿದ್ದು ಕಟ್ ಮಾಡಿ ಹಾಕ್ಬಿಟ್ರು ಒಂದು ಆರೇಳು ವಿಷಲ ಕೂಗಿಸ್ಬೇಕ್ರಿ. ಈಗಿದ್ರೆ ಆರೇಳು ವಿಷಲ್ ಆಗಿತ್ತು, ವಿಷಲ್ನು ಬಿಟ್ಟಿತ್ತ. ನಾನು ಜಳಕ ಎಲ್ಲ ಮುಗಿಸ್ಬಿಟ್ಟು ಇನ್ನು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕಂತ ಬಂದಿದ್ದೀನಿ ನೋಡ್ರಿ. ಗಮ್ ಅಂತ ಸ್ಮೆಲ್ ಬರಾಕತ್ತಿತ್ತು. ಅಂದ್ರೆ ಅದು ಜಾಸ್ತಿ ಬಲ್ತಿದ್ರೆ ಅದು ಕುದಿಸ್ದಾಗ ಸ್ಮೆಲ್ ಮಸ್ತ್ ಬರುತ್ತೆ ರೀ. ಹಾಗಾದ್ರೆ ಎಲ್ಲೋ ಥರ ಯಾವ ಕಲರ್ ಬಂದೈತಿ, ಮಸ್ತಾಗೆ ಬಂದೈತಿ ನೋಡ್ರಿ. ಅವನು ಕುಕ್ಕರಿಂದ ತೆಗೆದು ಸೈಡಿಗೆ ಎತ್ತಿ ಇಟ್ಟಿದ್ದೀನಿ. ಅಂದರೆ ಸ್ವಲ್ಪ ತಣ್ಣಗಾಗಲಿ ಅಂತೇಳಿ, ತಣ್ಣಗಾದ್ಮೇಲೆ ಸುಲ್ಯಾಕೆ ಬೆಸ್ಟ್ ಆಗುತ್ತಲ್ಲ, ಬಿಸಿ ಇದ್ದಾಗ ಸುಲ್ಯಾಕೆ ಹೋದರೆ ಕೈನೂ ಸುಡುತ್ತೆ. ಹಾಗಾಗಿ ತಣ್ಣಗಾಗಲಿ ಅಂತ ಪ್ಲೇಟ್ನ ಹಾಕಿ ಎತ್ತಿ ಇಟ್ಟಿದ್ದೀನಿ. ಈಗಿದ್ರೆ ಹಿಟ್ಟು ಕಲಸಿ ಇಡಾಕಂತೀನಿ ನೋಡ್ರಿ, ಪರಾಠ ಮಾಡ್ಬೇಕಂತೇಳಿ. ತನು ಭಾಳ ದಿವ್ಸದಿಂದ ಕೇಳಾಕತ್ತಿದ್ಲು. ನಮ್ಮ ಮನೆಯವ್ರಿಗೆ ಗೆಣಸಿನ್ಕಾಯಿ ಹೋಳ್ಗೆ ಇಷ್ಟ ಆಗುತ್ತೆ, ತನುಗೆ ಅದು ಪರಾಠ ಇಷ್ಟ ಆಗುತ್ತೆ ರೀ. ಹಾಗಾಗಿ ಮಾಡ್ರಿ ಮಮ್ಮಿ ಅಂತ ಅನ್ನಕತ್ತಿದ್ಲು ತನು. ಅದಕ್ಕಾಗಿ ಇವತ್ತು ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಆ್ಯಕ್ಚುಲಿ ನಿನ್ನೆ ಮಾಡಬೇಕಿತ್ತು, ನಿನ್ನೆ ಸೋರೆಕಾಯಿ ಹಾಳಾಗುತ್ತಂತೇಳಿ ಸೋರೆಕಾಯಿ ಇಡ್ಲಿ ಮಾಡಿದ್ದೆ. ಇವತ್ತು ಇದು ಮಾಡಿಕೊಡ್ಬೇಕಂತ ಗೆಣಸಿನ್ಕಾಯಿನೂ ಕುದಿಸಿಟ್ಟಿದ್ದೀನಿ. ಈಗ ಹಿಟ್ಟನ್ನು ಕಲಸಿಟ್ಟಿದ್ದೀನಿ ನೋಡಿರಿ. ಜೀರಿಗೆ ನೀರು ರೆಡಿ ಮಾಡ್ಕೊಂಡಿದ್ದೆ, ಅದನ್ನ ಕುಡಿಬೇಕನ್ನಟ್ಟಿಗೆ ಜಾಸ್ತಿ ಬಿಸಿಯಾಗಿತ್ತಂತ ಸೈಡಿಗೆ ಎತ್ತಿಟ್ಬಿಟ್ಟು ಈಗಿದ್ರೆ ಗೆಣಸಿನ್ಕಾಯಿ ಸುಲಿ ಹಾಕಂತೀನಿ ನೋಡಿರಿ. ನಾವು ಚಪಾತಿಗೆಲ್ಲ ಯಾವ ರೀತಿ ಹಿಟ್ಟು ಕಲಿಸ್ತೀವಲ್ಲ ಪರಾಟ ಮಾಡೋಕ್ಕೂ ಅದೇ ರೀತಿ ಹಿಟ್ಟು ಕಲಸಿ ಒಂದು ಹತ್ತು ಹದಿನೈದು ನಿಮಿಷ ಇಡಬೇಕಾಗುತ್ತೆ ರೀ. ಈಗ ಹಿಟ್ಟು ಕಲಸಿ ಇಟ್ಟಿದ್ದೀನಿ, ಅದು ನೆನೆ ಮಟ್ಟ ನಾನು ಈ ಕಡೆ ಅದು ಗೆಣಸಿನ್ಕಾಯ್ದು ಸ್ಟಫಿಂಗ್ ಅಂದ್ರೆ ಅದು ರೆಡಿ ಮಾಡ್ಕೊಂಡ್ಬಿಡ್ತೀನಿ ರೀ ಪರಾಟ ಮಾಡೋಕೆ. ಈಗಿದ್ರೆ ಗೆಣಸಿನ್ಕಾಯಿನ ಸುಲಿದು ಇಟ್ಟಿದ್ದೀನಿ. ಮತ್ತೊಂದು ಪೇಸ್ಟ್ ರೆಡಿ ಮಾಡ್ಕೊತೀನಿ ರೀ. ಸ್ವಲ್ಪ ಕರಿಬೇವು ಮತ್ತು ಮೆಣಸಿನ್ಕಾಯಿ ಹಾಕಾಕತ್ತೀನಿ. ಶುಂಠಿ ಕೊತ್ತಂಬರಿ ಹಾಕಬೇಕಿತ್ತು, ಶುಂಠಿ ಹಾಕಕ್ಕೆ ನೆನಪಾಗಿಲ್ಲ ರೀ. ಹಂಗಾಗಿ ಕೊತ್ತಂಬರಿ ಇದ್ದಿದ್ದಿಲ್ಲ ಅಂತೇಳಿ ನಾನು ಬರೀ ಮೆಣಸಿನ್ಕಾಯಿ ಕೊ ಕರಿಬೇವು ಸೊಪ್ಪು ಹಾಕಿಬಿಟ್ಟು ಪೇಸ್ಟ್ ಮಾಡಿ ಇಟ್ಟಿದ್ದೀನಿ. ನೀರು ಹಾಕ್ದೇ ಪೇಸ್ಟ್ ಮಾಡ್ಕೋಬೇಕ್ರಿ. ಈಗಿದ್ರೆ ಮನು ಅರ್ಜೆಂಟಾಗಿ ಅಂದರೆ ಜಲ್ದಿ ಎನ್ ಸಿ ಸಿ ಕ್ಲಾಸಿಗೆ ಹೊಂಟಿದ್ದಾರೆ. ಇವಾಗ ಏಳುವರೆ ಆಗಿತ್ತ ಟೈಮ್. ನನಗೇನು ಪರಾಟ ಬ್ಯಾಡ ಮಮ್ಮಿ, ನಾ ಮತ್ತೆ ಹನ್ನೊಂದು ಗಂಟೆಗೆ ಬರ್ತೀನಿ, ಸ್ವಲ್ಪ ಗೆಣಸಿನ್ಕಾಯಿ ಕಟ್ ಮಾಡಿಬಿಟ್ಟು ಉಪ್ಪು ಹಾಕಿ ಕೊಡ್ರಿ ಅಂತ ಅಂದಾರೆ. ಹಾಗಾಗಿ ಅದನ್ನು ಕಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಅವಾಗ ಗೆಣಸಿನ್ಕಾಯಿ ಹಾಲು ತಿನ್ನಂಗಿಲ್ಲಲ್ರಿ, ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕಿ ಇಟ್ಟಿದ್ದೀನಿ, ಬಂದು ತಿನ್ನಪ್ಪ ಅಂತೇಳಿ. ಈ ಕಡೆ ನಾನು ಪರಾಟ ಮಾಡೋಕೆ ಗೆಣಸಿನ್ಕಾಯಿನ ಹೆರ್ಚ್ಕೊಳಕ್ಕೆ ಅಂತೀನಿ ನೋಡಿರಿ. ಅಂದರೆ ಮ್ಯಾಶ್ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಹೆರ್ಚ್ಕೊಂಡ್ಬಿಟ್ರೆ ಬೆಸ್ಟ್ ಆಗ್ತೈತ್ರಿ. ಹೋಳ್ಗೆ ಮಾಡೋಕ್ಕಾಗಲಿ ಪರಾಟ ಮಾಡೋಕ್ಕಾಗಲಿ ಗೆಣಸಿನ್ಕಾಯ್ದು ಯಾವುದೇ ನಾವು ರೆಸಿಪಿ ಮಾಡಮ್ದಾಗ ಈ ರೀತಿ ಹೆರ್ಚ್ಬಿಟ್ರೆ ಅದು ಬೆಸ್ಟ್ ಆಗುತ್ತೆ ರೀ, ಈಸಿಯಾಗಿ ಸಣ್ಣ ಆಗುತ್ತಲ್ಲ. ಹಾಗಾಗಿ ನಾನು ಎಲ್ಲ ಗೆಣಸಿನ್ಕಾಯಿ ಹೆರ್ಚ್ಕೊಂಡ್ಬಿಟ್ಟು ತೊಗೊಂಡಿದ್ದೀನಿ ನೋಡಿರಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರ್ಶಿನ ಪುಡಿ ಮತ್ತು ಸ್ವಲ್ಪ ಧನಿಯಾ ಪುಡಿ ಮತ್ತು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಏನೇನು ಬೇಕಲ್ಲ ಎಲ್ಲ ಮಸಾಲೆಗಳು ಹಾಕಕ್ಕಂತಿದ್ರೆ ಒಂದು ಹೆಚ್ಚು ಕಡಿಮೆ ಆದರೆ ನಡಿತೈತೆ, ಅಂದರೆ ಕಮ್ಮಿ ಇದ್ರೂ ನಡಿತೈತ್ರಿ. ಇಷ್ಟೆಲ್ಲ ಬೇಕಂತೇನಿಲ್ಲ, ಉಪ್ಪು ಖಾರ ಅಷ್ಟು ಕರೆಕ್ಟಾಗಿದ್ರೆ ರುಚಿ ಬರುತ್ತೆ ರೀ. ನಾನು ಸ್ವಲ್ಪ ಶುಂಠಿ ಪುಡಿ, ಆಮ್ಚೂರು ಪುಡಿ ಮತ್ತು ಚಾಟ್ ಮಸಾಲ, ಗರಂ ಮಸಾಲ ಎಲ್ಲ ಸ್ವಲ್ಪ ಸ್ವಲ್ಪ ಮಸಾಲೆಗಳನ್ನ ಹಾಕಕ್ಕಂತಿದ್ರಿ, ಟೇಸ್ಟ್ ಆಗುತ್ತೆ. ಹಾಗಾಗಿ ಈಗಿದ್ರೆ ಗರಂ ಮಸಾಲ, ಚಾಟ್ ಮಸಾಲ, ಜೀರಿಗೆ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕಿಬಿಟ್ಟು ಒಂದೆರಡು ಉಳ್ಳಾಗಡ್ಡಿನ ಸಣ್ಣಗೆ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ ರೀ. ನಾನಿಲ್ಲಿ ಇದಕ್ಕೆ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕಾಕತ್ತಿದ್ದು, ನೀವು ಖಾರದ ಪುಡಿನಾದ್ರೂ ಹಾಕ್ಬೋದು. ಅಂದರೆ ಒಬ್ಬೊಬ್ರಿಗೆ ಮೆಣಸಿನ್ಕಾಯಿ ತಿನ್ನೋಕೆ ಇಷ್ಟ ಇರಂಗಿಲ್ಲಲ್ರಿ, ಆ್ಯಸಿಡಿಟಿ ಆಗುತ್ತಂತಾರು. ಹಾಗಾಗಿ ಈಗಿದ್ರೆ ಮೆಣಸಿನ್ಕಾಯಿ ಪೇಸ್ಟು, ಸ್ವಲ್ಪ ಕೊತ್ತಂಬರಿ ಇಲ್ಲ ಅಂತೇಳಿ ನಾನು ಕಸೂರಿ ಮೆಂತಿನ ಸ್ವಲ್ಪ ಅದನ್ನ ಹುರ್ಕೊಂಬಿಟ್ಟು ಇದಕ್ಕೆ ಸೇರ್ಸಾಕಂತೀನಿ ನೋಡಿರಿ. ಈಗಿದ್ರೆ ಅದು ಕಸೂರಿ ಮೆಂತಿನ ಮ್ಯಾಶ್ ಅಂದ್ರೆ ಪೌಡ್ರ್ ಮಾಡಿಬಿಟ್ಟು ಹಾಕಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನು ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಐತ್ರಿ. ಇದು ಪರಾಟ ಮಾಡೋಕೆ ಸ್ಟಫಿಂಗ ರೆಡಿ ಆಗುತ್ತೆ ನೋಡಿರಿ. ಅದು ಕಲಸ್ತಾ ಇದ್ದಂಗೆ ಗೊತ್ತಾಗ್ಬಿಡುತ್ತೆ, ಪರಿಮಳ ಭಾಳ ಮಸ್ತಾಗಿ ಬರ್ತೈತ್ರಿ. ಯಾಕಂದರೆ ಎಲ್ಲ ಮಸಾಲೆಗಳು ಹಾಕಿರ್ತೀವಲ್ಲ, ಟೇಸ್ಟು ಅಷ್ಟೇ ರುಚಿಯಾಗಿರ್ತೈತೆ ನೋಡಿರಿ. ನೀವು ಒಂದು ಸಲ ಈ ರೀತಿ ರೆಡಿ ಮಾಡಿ ಇಟ್ಬಿಟ್ರೆ ಎರಡು ದಿವ್ಸ ತನಕನೂ ಮಾಡ್ಕೋಬೋದು, ಇದೇನು ಹಾಳಾಗಂಗಿಲ್ಲ ರೀ. ಈ ರೀತಿ ಪರಾಟ ಸ್ಟಫಿಂಗ್ ರೆಡಿ ಮಾಡಿಬಿಟ್ಟು ಫ್ರಿಜ್ನಾಗ ಇಟ್ಕೊಂಡ್ಬಿಟ್ರೆ ಐತ್ರಿ ಎರಡು ಮೂರು ದಿವ್ಸ ತನಕ ಯೂಸ್ ಮಾಡಕ್ಕೆ ಬರುತ್ತೆ, ಇದನ್ನೇನು ಹಾಳಾಗಂಗಿಲ್ಲ ರೀ. ನಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಉಂಡೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಐತಿ, ಹಿಟ್ಟು ಕಲ್ಸೋದು ಪಟ್ ಅಂತೇಳಿ ಮಾಡೋದೇ ಆಗ್ಬಿಡುತ್ತೆ. ಅಂದರೆ ಟೇಸ್ಟ್ ಆಗುತ್ತೆ ರೀ. ಇತ್ತೀಚೆಗೆ ಗೆಣಸಿನ್ಕಾಯಿ ಯಾರೂ ತಿನ್ನೋಕೆ ಇಷ್ಟಪಡಂಗಿಲ್ಲ ರೀ. ಅವಾಗೆಲ್ಲ ಜಾಸ್ತಿ ಹಾಗೆ ಕುದಿಸ್ಬಿಟ್ಟು ಹಂಗನೂ ತಿಂತಿದ್ರು, ಮತ್ತು ಹಾಲು ಗೆಣಸ ತಿಂತಿದ್ರು, ಮತ್ತು ಹೋಳ್ಗಿನೂ ತಿಂತಿದ್ರು. ಈಗಿನ ಮಕ್ಕಳಿಗಂತೂ ಹೋಳ್ಗೆ ಮಾಡಿಕೊಟ್ರೆ ಒಂಚೂರು ಇಷ್ಟ ಆಗಂಗೆ ಇಲ್ಲ ರೀ, ಸ್ವೀಟ್ ತಿನ್ನಕ್ಕೆ ವಲ್ ಅಂತಾರೆ. ಹಾಗಾಗಿ ಈ ರೀತಿ ಪರಾಟ ಮಾಡಿಕೊಡೋದು ಬೆಸ್ಟ್ ನೋಡಿರಿ. ನಾನು ಆಲ್ರೆಡಿ ಒಂದು ಸಲ ಎರಡು ಸಲ ಈ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಕೆಲವೊಬ್ರು ಹೊಸಬ್ರು ಬಂದಾಗ ಅದು ನೋಡಿದಾಗ ಅಕ್ಕ ಪೂರ್ತಿ ರೆಸಿಪಿನ ತೋರಿಸ್ಕೊಡ್ರಿ, ನಮಗೂ ಹೆಲ್ಪ್ ಆಗ್ತೈತೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಕೇಳ್ತಿರ್ತಾರೆ. ಹಾಗಾಗಿ ಇವತ್ತು ರೆಸಿಪಿನ ಹಾಕಿದ್ದು ಕೆಲವೊಂದು ಸಲ ಹಾಕ್ಲಿಕ್ಕಂದ್ರೆ ಆ ರೀತಿ ಕಮೆಂಟ್ ಬಾಕ್ಸ್ ಒಳಗೆ ಕೇಳಿರ್ತಾರೆ. ಅಕಸ್ಮಾತ್ತಾಗೆ ನೀವು ಫಸ್ಟ್ ನೋಡಿಬಿಟ್ಟಿದ್ರೆ ಸ್ಕಿಪ್ ಮಾಡಿಬಿಟ್ಟು ನೋಡ್ಬೋದು. ಮತ್ತು ಯಾರೆಲ್ಲ ಈ ರೀ ರೆಸಿಪಿನ ಟ್ರೈ ಮಾಡಿದ್ರಿ ಅಂಥೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ನಿಮಗೂ ಇಷ್ಟ ಆಗೈತೆ ಇಲ್ಲ ಅಂಥೇಳಿ ನನಗೂ ಖುಷಿ ಆಗ್ತೈತ್ರಿ. ಈಗಿದ್ರೆ ಅದು ಸ್ಟಫಿಂಗ್ನು ರೆಡಿ ಮಾಡಿ ಇಟ್ಟಿದ್ದೆ, ಹಿಟ್ಟನ್ನು ಕಲಸಿ ಇಟ್ಟಿದ್ದೆ ಅಲ್ರಿ, ಅದನ್ನೂ ನೆಂದಿತ್ತು. ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಗೋಧಿ ಹಿಟ್ಟಂದ್ರೆ ಸ್ವಲ್ಪ ಕಮ್ಮಿ ಹಿಡ್ದಟ್ಟನೆ ಬೆಸ್ಟ್ ರೀ. ಅಂದರೆ ಅದು ಗೆಣಸಿನ್ಕಾಯ್ದು ಏನು ಸ್ಟಫಿಂಗ್ ಮಾಡಿರ್ತೀವಲ್ಲ ಅದಕ್ಕಿಂತ ಒಂಚೂರು ಕಮ್ಮಿನ ಗೋಧಿ ಹಿಟ್ಟು ತೊಗೊಂಬಿಟ್ಟು ಹೋಳ್ಗೆ ಎಲ್ಲ ಯಾವ ರೀತಿ ನಾವು ಮಾಡ್ತೀವಲ್ರಿ, ಅದು ಫಿಲ್ ಮಾಡ್ಕೊತೀವಲ್ಲ ಅದೇ ರೀತಿ ತುಂಬ್ಕೊಂಬಿಟ್ಟು ಈ ರೀತಿ ನೀವು ಕೈಯಲ್ಲೇ ಬರೀ ಹಿಂಗೆ ತಾಲಿಪಟ್ಟಿ ಥರ ಬಡ್ಕೊಂಬಿಟ್ಟಾದ್ರೂ ಬೆನ್ಸ್ಕೋಬೋದು, ಇಲ್ಲಾಂದ್ರೆ ನೀವು ಲಟ್ಟಿಸ್ಬಿಟ್ಟಾದ್ರೂ ಮಾಡ್ಕೋಬೋದು ರೀ. ಎರಡೂ ರೀತಿ ಮಾಡ್ಕೋಬೋದು. ಸಿಂಪಲ್ಲಾಗಿ ರೀ, ಎಲ್ಲ ರೆಡಿ ಇದ್ದಾಗಂತೂ ಜಸ್ಟ್ ಒಂದು ಐದು ನಿಮಿಷ ಒಳಗಡೆ ರೆಡಿ ಆಗಿಬಿಡ್ತಾವೆ ನೋಡಿರಿ. ಬಿಸಿ ಬಿಸಿ ಪರಾಟ ತಿನ್ಬೋದು, ಸಖತ್ತಾಗಿರ್ತಾವೆ ರೀ. ಇದಕ್ಕೆ ಪಲ್ಯ ಬೇಕು, ಚಟ್ನಿ ಬೇಕಂತ ಅನ್ಸಂಗಿಲ್ಲ ರೀ. ತುಪ್ಪ, ಉಪ್ಪಿನಕಾಯಿ ಇಲ್ಲ ಮೊಸರು ಹಚ್ಕೊಂಡು ತಿನ್ಬೋದು, ಇಲ್ಲ ಸ್ವೀಟ್ ಚಟ್ನಿ, ಗ್ರೀನ್ ಚಟ್ನಿ ಇದ್ಬಿಟ್ರೆ ಈ ರೀತಿ ನೀವು ಸ್ಟಫಿಂಗ್ ರೆಡಿ ಮಾಡಿ ರಾತ್ರಿಯೇ ಇಟ್ಬಿಟ್ರೆ ಬೆಳಗ್ಗೆ ಎದ್ದ ಕೂಡಲೇ ಗೋಧಿ ಹಿಟ್ಟು ಕಲಸಿ ಈ ರೀತಿ ನೀವು ಒಂದ್ಸಲ ಖಂಡಿತ ಪ್ರಾ ಪರಾಟ ಟ್ರೈ ಮಾಡಿರಿ. ಯಾಕಂದ್ರೆ ಕೆಲ್ಸಕ್ಕೆ ಹೋಗೋರು ಇರ್ತಾರಲ್ಲ, ಬೆಳಗ್ಗೆ ಎದ್ದು ಇಷ್ಟೆಲ್ಲ ರೆಡಿ ಮಾಡೋಕೆ ಆಗಂಗಿಲ್ಲ, ಹಾಗಾಗಿ ಹೇಳಾಕತ್ತಿದ್ದೆ ಅಷ್ಟೇ ರೀ. ರಾತ್ರಿಯೇ ಇದು ಗೆಣಸಿನ್ಕಾಯಿ ಬೆನೆಸ್ಬಿಟ್ಟು ಈ ರೀತಿ ಎಲ್ಲ ಮಸಾಲೆ ಹಾಕಿ ಅದು ರೆಡಿ ಮಾಡಿ ಉಂಡೆ ಮಾಡಿ ಇಟ್ಬಿಟ್ರೆ ಆಯಿತು. ಬೆಳಗ್ಗೆ ಎದ್ದ ಕೂಡಲೇ ಗೋಧಿ ಹಿಟ್ಟು ಕಲಿಸ್ಬಿಟ್ಟು ಮಸ್ತಾಗಿ ಗೆಣಸಿನ್ಕಾಯಿ ಪರಾಟ ಮಾಡ್ಕೋಬೋದು ನೋಡಿರಿ. ಅಂದರೆ ಕೆಲವೊಬ್ರಿಗೆ ಹೆಲ್ಪ್ ಆಗ್ಬೋದಂತ ಹೇಳಾಕತ್ತಿದ್ದೆ ಅಷ್ಟೇ ರೀ. ನಾವಂತೂ ಮನ್ಯಾಗ ಇರ್ತೀವಿ, ಯಾವಾಗ ಬೇಕು ಅವಾಗ ಮಾಡ್ಕೊಂಡು ತಿನ್ನಕ್ಕೆ ಬರುತ್ತೆ. ನಾಷ್ಟಕ್ಕಾಗಲಿ ಮತ್ತು ಡಬ್ಬಿಗಾಗ್ಲಿನೂ ಈ ರೀತಿ ಮಾಡ್ಕೊಂಡ್ಬಿಟ್ಟು ತಿನ್ಬೋದು, ಮತ್ತು ಡಬ್ಬಿಗೂ ಕಟ್ಬೋದು, ಮಕ್ಕಳಿಗೂ ಇಷ್ಟ ಆಗುತ್ತೆ ನೋಡಿರಿ.
ಡೈಲಿ ಚಪಾತಿ ಮಾಡಿಕೊಡೋಕ್ಕಿಂತ ಈ ರೀತಿ ಮಸ್ತಾಗಿ ಟೊಮೆಟೊ ಸಾಸ್ ಅಥವಾ ತುಪ್ಪ ಉಪ್ಪಿನಕಾಯಿ ಮಕ್ಳಿಗೆ ಹಚ್ಚಿ ಕೊಟ್ರೆ ಆಯಿತು. ಅಂದ್ರೆ ಬೆಳಗ್ಗೆ ಎದ್ದು ಗಡಿಬಡಿ ಒಳಗೆ ಮಸ್ತ್ ಆಗ್ತೈತೆ ರೀ, ನಾಷ್ಟಾಕ್ಕೂ ಆಗುತ್ತೆ ಮತ್ತು ಈ ಕಡೆ ಡಬ್ಬಿ ಅಂದ್ರೆ ಮಧ್ಯಾಹ್ನ ಊಟಕ್ಕೂ ಆಗುತ್ತಲ್ರಿ ಬೆಳಗ್ಗೆ ಮಾಡಿಬಿಟ್ರೆ. ಈಗಿದ್ರೆ ನಾನು ಮಸ್ತಾಗಿ ಬಿಸಿ ಬಿಸಿ ಪರಾಠ ರೆಡಿ ಮಾಡಿ ಕೊಡಾಕಂತೀನಿ ನೋಡಿರಿ. ಎಷ್ಟು ಬೇಕಲ್ಲ ಅಷ್ಟೇ ಮಾಡ್ತೀನಿ ನಾನು, ಮತ್ತು ಮಧ್ಯಾಹ್ನ ಬೇಕಂದ್ರೆ ಮತ್ತು ಮಧ್ಯಾಹ್ನ ಮಾಡಿಕೊಡ್ತೀನಿ ರೀ. ಯಾವಾಗ ಬೇಡ್ತಾರಲ್ಲ ಅವಾಗ ಮಾಡಿಕೊಟ್ಬಿಡ್ತೀನಿ. ಇವಾಗ ಎಷ್ಟು ಬೇಕಲ್ಲ ಅಷ್ಟೇ ಮಾಡಿಕೊಡೋದು. ತನಗೂ ಡಬ್ಬಿಗೆ ಇದನ್ನ ಹಾಕಿದ್ರಿ ತುಪ್ಪ ಹಚ್ಬಿಟ್ಟು. ಈಗ ನಾನು ಭೀ ತುಪ್ಪ ಮತ್ತು ಉಪ್ಪಿನಕಾಯಿ ಹಾಕ್ಕೊಂಡು ತಿನ್ನಾಕತ್ತಿದ್ದು ನೋಡಿರಿ. ಇವತ್ತು ಚಟ್ನಿ ಆಗಲಿ ಏನೂ ಮಾಡಿಲ್ಲ ರೀ, ಬರೀ ಉಪ್ಪಿನಕಾಯಿ ತುಪ್ಪ ಅಷ್ಟೇ ಹಚ್ಕೊಂಡು ತಿಂದಿದ್ದು. ಟೇಸ್ಟ್ ಅಂತೂ ಮಸ್ತ್ ಇತ್ತು ನೋಡಿರಿ. ಬಿಸಿ ಬಿಸಿ ತಿಂದಾಗಂತೂ ಇನ್ನೂ ಜಾಸ್ತಿ ರುಚಿ ಅನಿಸುತ್ತಲ್ಲ. ಈಗ ನಾನು ನಾಷ್ಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕುಂತಿದ್ದೆ ರೀ, ಯಾಕೇನೋ ಫುಲ್ ಸುಸ್ತು ಅನ್ಸಾಕತ್ತಿತ್ತು. ಒಂದೊಂದು ಸಲ ಹಾಗೆ ಅನ್ಸುತ್ತಲ್ರಿ, ಏನೋ ಕೆಲಸ ಮಾಡೋಕ್ಕೂ ಮನ್ಸು ಬರೋಂಗಿಲ್ಲ, ಸುಮ್ಮನೆ ಕುಂತು ಬಿಡ್ಬೇಕಂತ ಅನಿಸ್ತಾ ಇರ್ತೈತಿ. ನನಗೂ ಹಂಗೆ ಅನ್ಸಾಕತ್ತಿತ್ತು. ನಾಷ್ಟ ಆದ ಕೂಡಲೇ ಒಬ್ಬರೇ ಇದ್ದಾಗಂತೂ ನಿದ್ದೆ ಬಂದಂಗೆ ಆಗ್ತಾ ಇರ್ತೈತ್ರಿ, ನನಗೂ ಹಂಗೆ ಅನ್ಸಾಕತ್ತಿತ್ತು. ಅದಕ್ಕಾಗಿ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿದು ಬಿಟ್ರೆ ಆಯಿತು, ನಿದ್ದೆನೂ ಹೋಗುತ್ತೆ ಮತ್ತು ಫ್ರೆಶ್ ಆಗುತ್ತೆ ಅಂಥೇಳಿ ಚಾನು ರೆಡಿ ಮಾಡ್ಕೊಂಬಿಟ್ಟು ಏಲಕ್ಕಿ ಹಾಕಿಬಿಟ್ಟು ಈಗ ಒಬ್ಬಕ್ಕನೆ ಕುಂತು ಚಹಾ ಕುಡಿದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿದೆ ರೀ. ವಿಡಿಯೋನು ಎಡಿಟ್ ಮಾಡಾಕತ್ತಿದ್ದೆ ಹಂಗೆ ಸ್ವಲ್ಪ ಸ್ವಲ್ಪ. ಮತ್ತು ಮನು ಬಂದಾರಿ, ಮಮ್ಮಿ ನಾನು ಪರಾಠವಲ್ಲ ನನಗೆ ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಬೇಕಂತ ಅಂದ್ಕೂಡಲೇ ಹಿಟ್ಟಂತೂ ರೆಡಿ ಇತ್ತಲ್ರಿ, ಅದಕ್ಕಾಗಿ ಚಪಾತಿನೂ ಮಾಡಿದೆ. ಚಪಾತಿ ಮಾಡಿಬಿಟ್ಟು ಈಗಿದ್ರೆ ಬೆಂಡೆಕಾಯಿ ಪಲ್ಯ ರೆಡಿ ಮಾಡಾಕಂತೀನಿ ನೋಡಿರಿ. ಮಕ್ಳು ಹಂಗೆ ರೀ, ನಾವು ಏನು ಮಾಡ್ತೀವಲ್ಲ ಅದ್ರ ಅಪೋಸಿಟನ ಈಗಂತೂ ಇತ್ತೀಚೆಗೆ ಎಲ್ಲ ಮಕ್ಕಳು ಹಾಗೆ ಮಾಡ್ತಾರೆ. ನಾವು ಏನು ಮಾಡಿರ್ತೀವಲ್ಲ ಅಷ್ಟೊಂದು ಇಷ್ಟನೇ ಪಡೋಂಗಿಲ್ಲ, ಅವ್ರಿಗೆ ಏನು ಮನಸ್ಸಿನಾಗ ಬರುತ್ತಲ್ಲ ಅದನ್ನೇ ಕೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ಬೆಂಡೆಕಾಯಿ ಪಲ್ಯ ಚಪಾತಿ ಮಾಡಂದ್ಕೂಡಲೇ ಫಸ್ಟಿಗೆ ಚಪಾತಿ ಮಾಡಿ ಬೆಂಡೆಕಾಯಿ ಪಲ್ಯನೂ ರೆಡಿ ಮಾಡಿ ಮನುಗೆ ಊಟಕ್ಕೆ ಕೊಟ್ಟು ಅರ್ಬಿ ತೊಳೆದು ಹಾಕಿದೆ ರೀ. ಮಳೆನೇ ಸ್ಟಾರ್ಟ್ ಆಗ್ಬಿಡ್ತು ನೋಡಿರಿ. ಇವಾಗ ಟೈಮ್ ಎರಡು ಗಂಟೆ ಆಗಿ ಒಂದು ಇಪ್ಪತ್ತೇನು ಇಪ್ಪತ್ತೈದು ನಿಮಿಷ ಆಗಿತ್ತು. ಅರ್ಬಿ ತೊಳೆದು ಹಾಕಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗಿತ್ತು, ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅರ್ಬಿ ತೊಳೆಯೋ ಮುಂದೆ ಬಿಸಿಲೇ ಇತ್ತು, ಅದು ತೊಳೆದು ಹಾಕಿಬಿಟ್ಟು ಒಳಗೆ ಬರೋಟಿಗೆ ಮಳೆನೇ ಸ್ಟಾರ್ಟ್ ಆಗಿಬಿಡ್ತು. ಫುಲ್ ಏನೋ ಟೆನ್ಷನ್ ಅನ್ಸಾಕತ್ತಿತ್ತು, ಸ್ವಲ್ಪ ಜಾಸ್ತಿನೇ ಅರ್ಬಿ ಎಲ್ಲ ತೊಳೆದಿದ್ದೆ ರೀ. ಇನ್ನು ಎಲ್ಲಿ ಹಾಕೋದಪ್ಪ ಎಲ್ಲ ಅರ್ಬಿ ತಂದು ಅಂತ ಒಳಗೆ ತಂದು ಇಟ್ಟಿದ್ದೀನಿ ರೀ. ಮನು ಇದ್ರೆ ಒಂದು ವಯರ್ನ ಕಟ್ಟಿ ಕೊಟ್ಟಾರಿ, ಎಲ್ಲ ಅರ್ಬಿ ಹಾಕಾಕಂತೀನಿ ನೋಡ್ರಿ. ಅಂದರೆ ಮನು ಎನ್ ಸಿ ಸಿ ಕ್ಯಾಂಪಿಗೆ ಹೋಗೋಣ ಅಂತೇಳಿ ಅವನ್ನೆಲ್ಲ ಅರ್ಬಿ ತೊಳೆದು ಹಾಕಿದ್ದೆ, ಇಸ್ತ್ರಿ ಎಲ್ಲ ಮಾಡ್ಬೇಕಂತೇಳಿ. ಈಗಿದ್ರೆ ಅಲ್ಲಿಷ್ಟು ಇಲ್ಲಿಷ್ಟು ಎಲ್ಲೆಲ್ಲಿ ಜಾಗ ಸಿಗುತ್ತಲ್ಲ ಹಾಕಿಬಿಡೋದಾಗುತ್ತೆ ರೀ. ಮಳೆ ಬಂದಾಗ ಹಿಂಗೆ ಆಗುತ್ತೆ ನೋಡ್ರಿ. ಬೆಳಗ್ಗೆನೇ ತೊಳೆದು ಹಾಕಿದ್ರೆ ಒಣಗ್ತಿದ್ದು, ನಾನು ಸ್ವಲ್ಪ ಬ್ಯಾಸರ ಮಾಡಿಕೊಂಡು ಸ್ವಲ್ಪ ಲೇಟಾಗಿಯೇ ತೊಳೆದು ಹಾಕಿದ ಕೂಡಲೇ ಈ ರೀತಿ ಆಗುತ್ತೆ. ಈಗಿದ್ರೆ ಟೈಮ ಆರು ಗಂಟೆ ಆಗೈತೆ ನೋಡ್ರಿ. ಈವ್ನಿಂಗ್ ಟೈಮ ಸ್ನ್ಯಾಕ್ಸ್ ರೆಡಿ ಮಾಡಾಕಂತೀನಿ. ಏನಪ್ಪ ಅಂತಂದ್ರೆ ಬೆಳಗ್ಗೆ ಗೆಣಸಿನ್ಕಾಯಿ ಪರಾಠ ಮಾಡೋಕೆ ಅದೆಲ್ಲ ಸ್ಟಫಿಂಗ್ ರೆಡಿ ಮಾಡಿ ಇಟ್ಟಿದ್ದೆ ಅಲ್ರಿ, ಅದನ್ನ ಬಳಸ್ಬಿಟ್ಟು ವಡ ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಅದು ಅಂತೂ ಸ್ಟಫಿಂಗ್ ರೆಡಿ ಐತೆ. ಇನ್ನು ಕಡ್ಲೆ ಹಿಟ್ಟು ಕಲಸ್ಬೇಕಲ್ರಿ. ಕಡ್ಲೆ ಹಿಟ್ಟಿಗೆ ಉಪ್ಪು ಮತ್ತು ಖಾರದ ಪುಡಿ, ಅಜ್ವಾನ ಮತ್ತು ಜೀರಿಗೆ ಪುಡಿ, ಧನಿಯಾ ಪುಡಿ ಹಾಕಿಬಿಟ್ಟು ಈ ರೀತಿ ಹಿಟ್ಟನ್ನು ಕಲಸಿ ತೊಗೋಬೇಕಾಗುತ್ತೆ ರೀ.
ಅಂದ್ರೆ ಭಾಳ ಗಟ್ಟಿನೂ ಮಾಡ್ಕೋಬಾರ್ದು, ಭಾಳ ತೆಳ್ಳಗೂ ಮಾಡ್ಕೋಬಾರ್ದು. ಬಜ್ಜಿ ಹಿಟ್ಟು ಹೆಂಗೆ ಕಲ್ಸ್ಕೊತೀವಲ್ರಿ, ಮೆಣ್ಸಿನ್ಕಾಯಿ ಬಜ್ಜಿ ಆಗಲಿ ಬೋಂಡ ಆಗಲಿ ಮಾಡೋಕೆ ಆ ಹದಕ್ಕನ ಕಲಿಸ್ಬಿಟ್ಟು ತೊಗೋಬೇಕಾಗುತ್ತೆ ರೀ. ಬೆಳಗ್ಗೆ ಮಾಡಿದ್ದು ಮೆಣ್ಸಿನ್ಕಾಯ್ದು ಸ್ಟಫಿಂಗ್ ಇತ್ತಲ್ಲ, ನಮ್ಗೆ ಯಾವ ಸೈಜ್ ಬೇಕಲ್ಲ ಅಷ್ಟಂದ್ರೆ ಸ್ವಲ್ಪ ದೊಡ್ಡ ದೊಡ್ಡ ಮಾಡಿದ್ದೆ ಅಲ್ರಿ ಪರಾಠ ಮಾಡೋಕೆ, ಅದಕ್ಕಂತ ಸ್ವಲ್ಪ ಸಣ್ಣ ಸಣ್ಣದಾಗಿ ಈ ರೀತಿ ರೆಡಿ ಮಾಡ್ಕೊಂಬಿಟ್ಟು ಕಡ್ಲಿ ಹಿಟ್ಟೊಳಗೆ ಎದ್ದಿ ಕರೆದ್ರೆ ಆಯಿತು. ಮಸ್ತ್ ಬರ್ತಾವ್ರಿ ವಡ ಅಂತೂ, ಸಖತ್ತಾಗಿರ್ತಾವೆ ಟೇಸ್ಟ್ ಅಂತೂ. ಖಂಡಿತ ಟ್ರೈ ಮಾಡಿರಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಟೇಸ್ಟ್ ಅಂತೂ ಮಸ್ತಾಗಿ ಬಂದಿದ್ದು ನೋಡಿರಿ. ಬಟಾಟಿ ವಡಕ್ಕಾಗಲಿ ಮತ್ತು ಗೆಣಸಿನ್ಕಾಯಿ ವಡಕ್ಕಾಗಲಿ ಏನು ಡಿಫ್ರೆಂಟ್ ಜಾಸ್ತಿ ಅನ್ಸಂಗಿಲ್ಲ ರೀ, ಟೇಸ್ಟ್ ಸೇಮ್ ಇರ್ತಾವೆ ಮತ್ತು ಸಖತ್ತಾಗಿನೂ ಇರ್ತಾವೆ ರೀ. ಈಗಿದ್ರೆ ಈ ರೀತಿ ಕಡ್ಲಿ ಹಿಟ್ಟೊಳಗೆ ಎದ್ಬಿಟ್ಟು ಡಿಪ್ ಮಾಡಿ ಫ್ರೈ ಮಾಡ್ಕೊಂಡ್ರೆ ಆಯಿತು. ಎಷ್ಟು ಮಸ್ತಾಗಿ ಬಂದಾವೆ ನೋಡಿರಿ. ಆ್ಯಕ್ಚುಲಿ ಇದಕ್ಕೆ ಪಾವು ತಂದಿದ್ರೆ ಇನ್ನೂ ಬೆಸ್ಟ್ ಆಗ್ತಿತ್ತು ವಡಾಪಾವು ಮಾಡಾಕ್ರಿ. ಪಾವೇನು ಬ್ಯಾಡ್ರಿ ಮಮ್ಮಿ ಅಂತ ಮನುನು ಅಂದಿದ್ದಾರೆ, ಹಾಗಾಗಿ ಅವ್ನು ತಿನ್ನಂಗಿಲ್ಲ ಅಂತ ತರಾಕೆ ಹೋಗಲಿಲ್ಲ, ತೊಗೊಂಡು ಬಾ ಅಂತ ಅಂದ್ರು ರೀ. ಹಾಗಾಗಿ ನಾವು ಬರೀ ವಡಾನ ರೆಡಿ ಮಾಡಿಕೊಂಡು ತಿನ್ಬೇಕು ನೋಡಿರಿ. ನನ್ನ ಮಗಳದು ಈಗ ಸ್ಟಾರ್ಟ್ ಆಗೈತಿ ಸ್ಕೂಲಿಂದ, ಅಂದ್ರೆ ಕಾಲೇಜಿಂದ ಬಂದ ಕೂಡಲೇನು ಊಟ ಮಾಡಿದ್ದಿಲ್ಲ ರೀ. ಇವ್ನು ಮಾಡಿ ಕೊಟ್ಟನಂತ ಅಂದ ಕೂಡಲೇ ಫುಲ್ ಖುಷಿ ಒಳಗೆ ವೇಟ್ ಮಾಡಾಕತ್ತಿದ್ಲು. ಈಗಿದ್ರೆ ಇವನ್ನ ರೆಡಿ ಮಾಡಿ ಕೊಡಾಕಂತೀನಿ ನೋಡ್ರಿ. ಮನುನು ಪಿಕಲ್ ಬಾಲ್ ಅದು ಕ್ಲಾಸಿಗೆ ಹೋಗ್ಯಾನು, ಅವ್ನು ಬಂದಮೇಲೆ ಅವನಿಗೆ ಮಾಡಿಕೊಟ್ರೆ ಆಯಿತು. ಇವಾಗ ಎಷ್ಟು ಬೇಕಲ್ಲ ಅಷ್ಟು ಮಾಡ್ಕೊಂಡ್ರೆ ಆಯಿತು. ಬಿಸಿ ಇದ್ದಾಗನ ಯಾವುದೇ ಅಡುಗೆ ರುಚಿ ಅನ್ಸುತ್ತಲ್ರಿ, ಒಂದು ಸ್ವಲ್ಪ ಜಾಸ್ತಿ ಹಂಗೆ ಮಾಡೋದು, ಬೇಕಂದಷ್ಟು ಮಾಡ್ಕೋದು ಮತ್ತೆ ಎತ್ತಿಟ್ಬಿಡೋದು, ಹಂಗೆ ಮಾಡ್ತೀನಿ. ಈಗಿದ್ರೆ ಮಸ್ತಾಗೆ ವಡಾನು ರೆಡಿ ಆಗ್ಯಾವ ನೋಡಿರಿ. ನೀವು ಪಾವು ಸಂಗಟ ಆದರೂ ತಿನ್ಬೋದು, ಮತ್ತು ಸೈಡಿಗೆ ಸ್ವೀಟ್ ಮಾಡಿದಾಗಲಿ ಮತ್ತು ಅನ್ನ ಜೊತೆ ಆಗಲಿ ತಿನ್ಬೋದು. ಇಲ್ಲಾಂದರೆ ಈ ರೀತಿ ಸಾರಿ ಏನಂದ್ರೆ ವಡಾನ ಮತ್ತು ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ಸ್ವೀಟ್ ಚಟ್ನಿ ಹಾಕ್ಕೊಂಡು ತಿಂದ್ರಂತೂ ಸಖತ್ತಾಗಿರುತ್ತೆ ನೋಡಿರಿ. ಸ್ವೀಟ್ ಚಟ್ನಿ ನಾನು ಈಗ ರೆಡಿ ಮಾಡಿದೆ ರೀ, ಮಸ್ತಾಗಿ ಆಗುತ್ತೆ. ವಡ ಮಾಡ್ಬೇಕಂತ ಫಸ್ಟಿಗೆ ಸ್ವೀಟ್ ಚಟ್ನಿನೂ ರೆಡಿ ಮಾಡಿ ಇಟ್ಬಿಟ್ಟು ವಡಾನು ಮಾಡಕ್ಕೆ ಮಾಡಿಬಿಟ್ಟು ಈಗ ಟೇಸ್ಟ್ ಮಾಡಿದೆ, ಸಖತ್ತಾಗಿ ಬಂದಿತ್ತು ರೀ. ವಡ ಎಲ್ಲ ತಿಂದ್ಬಿಟ್ಟು ತನು ನಾನು ವಾಕಿಂಗ್ ಬಂದೀವಿ ನೋಡಿರಿ. ವಾಕಿಂಗ್ ಮುಗಿಸ್ಕೊಂಡ್ಬಂದು ಅಡುಗೆ ಮಾಡ್ರೈತಂತ ಇವಾಗ ವಾಕಿಂಗ್ ಮಾಡಕ್ಕಂತೀವಿ ನೋಡ್ರಿ. ವಾತಾವರಣ ಎಷ್ಟು ಮಸ್ತ್ ಐತಿ, ಫುಲ್ ಮೋಡ, ತಣ್ಣ ಗಾಳಿ ಬಿಸಾಕತ್ತಿತ್ತು. ಜನನೂ ಜಾಸ್ತಿ ಇದ್ದಿತ್ತಲ್ಲ, ಕೆಲವೊಬ್ರು ಇದ್ದರು. ಅಂದರೆ ಜಾಸ್ತಿ ಅಷ್ಟೊಂದೇನು ಬರಂಗಿಲ್ಲ ರೀ ಈ ಕಡೆ ವಾಕಿಂಗ್ ಮಾಡೋಕೆ. ಬೆಳಗಿನ ಜಾವ ಜಾಸ್ತಿ ಜನ ಬರ್ತಾರೋ, ಅಂದ್ರೆ ಆರು ಗಂಟೆ ಮೇಲೆ ರೀ. ಇವಾಗ ಸ್ವಲ್ಪ ಸ್ವಲ್ಪ ಜನ ಇದ್ದರು, ಹಾಗಾಗಿ ನಾವು ಮಸ್ತಾಗಿ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು, ವಾತಾವರಣನೂ ಮಸ್ತ್ ಇತ್ತಲ್ಲ, ವಾಕಿಂಗ್ ಮುಗಿಸ್ಕೊಂಡು ಬಂದುಬಿಟ್ಟು ಅಡುಗೆನೂ ಮಾಡಿದೆ ನೋಡಿರಿ. ಮತ್ತು ಸ್ವಲ್ಪ ವಡಾನು ಫ್ರೈ ಮಾಡಿಕೊಟ್ಟೆ. ತನು ಇದ್ದರೆ ಬಟಾಟಿ ಭರ್ತಾ ಮಾಡಿದ್ಲು, ನಾನಿದ್ರೆ ಅನ್ನ ಮಾಡಿದ್ದೆ, ಒಗ್ಗರಣೆ ಹಾಕಿಬಿಟ್ಟು ಚಪಾತಿ ಅಷ್ಟೇ ಮಾಡಿದೆ ನೋಡಿರಿ. ಪಲ್ಯ ಏನು ಮಾಡೋಕ್ಕೆ ಹೋಗಲಿಲ್ಲ, ಬರೀ ಸಿಂಪಲಾಗಿ ಚಪಾತಿ ಮಾಡಿಬಿಟ್ಟು ಅನ್ನ ಒಗ್ಗರಣೆ ಹಾಕಿ ಕೊಟ್ಟೆ ರೀ. ನಾನು ಸ್ವಲ್ಪ ಊಟ ಮಾಡೋಕ್ಕಂತಿದ್ದು. ಇನ್ನು ಊಟನೂ ಮುಗಿಸ್ಬಿಟ್ಟು ಹೊರಗಡೆ ಚಂದ್ರಮ ಎಷ್ಟು ಮಸ್ತಾಗಿ ಬಂದಿದ್ದೆ ನೋಡಿರಿ. ನಾನು ತನು ನೋಡ್ಕೊಂತ ನಿಂತಿದ್ವಿ. ಆ ರೀತಿ ನೋಡೋಕೆ ಜಾಸ್ತಿ ಖುಷಿ ಆಗುತ್ತಲ್ರಿ.
ಇದು ನಿನ್ನೆ ಲಾಗ್ನ ಇವತ್ತು ಕಂಟಿನ್ಯೂ ಮಾಡಾಕತ್ತಿದ್ದು ನೋಡ್ರಿ. ರವಿವಾರ ಬೆಳಿಗ್ಗೆ ಟೈಮ್ ಇದ್ರೆ ಏಳುವರೆ ಆಗಿತ್ತ. ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಬಿಟ್ಟು ಈ ಕಡೆ ಕರಿ ಚಹಾ ರೆಡಿ ಮಾಡ್ಕೊಳಕತ್ತಿದ್ದೆ ರೀ. ಈ ಕಡೆ ಸ್ವಲ್ಪ ಪುಡಿ ಉಪ್ಪು ಬೇಕಾಗಿತ್ತ, ಅದನ್ನು ಬಿಸಿ ಮಾಡಿಬಿಟ್ಟು ಪುಡಿ ಉಪ್ಪು ರೆಡಿ ಮಾಡ್ಕೊಂಡ್ರಾಯ್ತಂತ ಅದನ್ನು ಆ ಕಡೆ ಬಿಸಿ ಮಾಡಾಕಿಟ್ಬಿಟ್ಟು ಈ ಕಡೆ ಕರಿ ಚಹಾನ ಕುದ್ಸಾಕಿಟ್ಟಿದ್ದೆ ರೀ. ಯಾಕಂತಂದ್ರೆ ನಮ್ಮ ಮನೆಯವ್ರಿಗೆ ಲೂಸ್ ಮೋಷನ್ ಆಕತ್ತೈತೆ ಅನ್ನಕತ್ತಿದ್ರೆ, ಹಾಗಾಗಿ ಕರಿ ಚಾಕ ಸ್ವಲ್ಪ ನಿಂಬೆಹಣ್ಣು ಹಾಕಿ ಕುಡಿದ್ರೆ ಆಯಿತು, ಕಮ್ಮಿ ಆಗುತ್ತೆ ರೀ. ಅವ್ರಿಗೆ ಯಾವಾಗಾರು ಒಂದು ಸಲ ಆಗ್ತಾ ಇರ್ತೈತಿ. ಇದೇ ರೀತಿ ಮಾಡೋದ್ರಿ. ಜಾಸ್ತಿ ಕೊಟ್ಟರೆ ಬೈತಾರು, ಅದಕ್ಕಾಗಿ ಸ್ವಲ್ಪ ಕೊಡಾಕತ್ತಿದ್ದು. ಜಾಸ್ತಿ ಕೊಟ್ಬಿಟ್ರೆ ಇದೆಷ್ಟು ಕೊಟ್ಟು ಹೆಂಗೆ ಕುಡಿದಂತ ಅಂತಿರ್ತಾರೆ. ಹಾಗಾಗಿ ಸ್ವಲ್ಪ ಮಾಡಿಬಿಟ್ಟು ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿ ಕೊಟ್ಬಿಟ್ರೆ ಆಯಿತು, ಸ್ವಲ್ಪ ಕಮ್ಮಿ ಆಗೋತ್ರಿ. ಒಂದು ಎರಡು ದಿವಸ ಈ ರೀತಿ ಕುಡಿದ್ಬಿಟ್ರೆ ಖಾಲಿ ಹೊಟ್ಟೆ ಒಳಗೆ ಕುಡಿಬೇಕ್ರಿ, ಅದು ಬೆಸ್ಟ್ ಆಗುತ್ತೆ. ಈಗಿದ್ರೆ ಅವರಿಗೆ ಅದು ಚಹಾ ರೆಡಿ ಮಾಡಿ ಕೊಟ್ಬಿಟ್ಟು ಈ ಕಡೆ ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಶಾವ್ಗೆ ಉಪ್ಪಿಟ್ಟು ರೆಡಿ ಮಾಡ್ಬೇಕಂತ ರೀ. ನನ್ನ ಮಕ್ಕಳಿಗೆ ಏನು ನಾಷ್ಟ ಮಾಡಲಿ ಅಂತ ಕೇಳಿಬಿಟ್ರೆ ಸಾಕು, ಶಾವ್ಗೆ ಉಪ್ಪಿಟ್ಟು ಮಾಡಿರಿ ಮಮ್ಮಿ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಂದರೆ ಇವತ್ತು ಸಂಡೇ ಇತ್ತು, ಏನಾದರೂ ಸ್ಪೆಷಲ್ ಮಾಡ್ಬೇಕಂತ ಅಂದ್ಕೂಡಲೇ ಅದು ಡೀಪ್ ಫ್ರೈ ಮಾಡಿದ್ದು ಜಾಸ್ತಿ ಬೇಡ ಅಂತ ನಿನ್ನೆ ಫ್ರೈ ಮಾಡಿ ಕೊಟ್ಟಿದ್ದಲ್ರಿ. ಹಾಗಾಗಿ ಬೆಳಗ್ಗೆ ಎದ್ದು ಶಾವ್ಗೆ ಉಪ್ಪಿಟ್ಟನ್ನ ಮಾಡಿ ಕೊಟ್ರೆ ಆಯಿತು. ತನು ಮನಗೆ ಏನು ನಾಷ್ಟಕ್ಕೆ ಮಾಡಲಿ ಅಂತ ಕೇಳಿದ ಕೂಡಲೇ ಶಾವ್ಗೆ ಉಪ್ಪಿಟ್ಟು ಮಾಡಿರಿ ಮಮ್ಮಿ ಅಂತಂದ್ರೆ ಖಾಲಿ ಆಗೋ ಮಟ್ಟ ಇದನ್ನೇ ಮಾಡೋದು, ಇದನ್ನೇ ತಿನ್ನೋದಾಗ್ಬಿಡುತ್ತೆ ನೋಡ್ರಿ. ಅಂದರೆ ಟೇಸ್ಟ್ ಆಗ್ತೈತಲ್ಲ, ಹಾಗಾಗಿ ಮಕ್ಕಳು ಇದೇ ಕೇಳ್ತಾರೆ, ಅದನ್ನೇ ಮಾಡಿಕೊಟ್ರೆ ಐತಂತ ಶಾವ್ಗಿನ ಮುರಿದ್ಬಿಟ್ಟು ಹುರಿಯಾಕಂತೀನಿ ನೋಡ್ರಿ. ಉಪ್ಪಿಟ್ಟು ಮಾಡೋಕ್ಕಿಂತ ಶಾವ್ಗೆ ಹುರಿಯೋದ ದೊಡ್ಡ ಕೆಲಸ ರೀ. ಅಂದ್ರೆ ರವಾ ಥರ ಪಟ್ ಪಟ್ ಅಂತ ಹುರಿಯಾಕ ಬರಂಗಿಲ್ಲ ರೀ. ಈ ರೀತಿ ಮಿಕ್ಸ್ ಮಾಡ್ಕೊತ ಹುರಿಬೇಕಾಗುತ್ತ. ಈಗಿದ್ರೆ ಶಾವ್ಗಿನೂ ಹುರಿದ್ಬಿಟ್ಟು ಒಗ್ಗರಣೆನೂ ಹಾಕಿ, ಒಗ್ಗರಣೆ ಒಳಗೆ ಮತ್ತೆ ಶಾವ್ಗೆ ಹುರಿದಿದ್ದನ್ನು ಹಾಕಿ ಮತ್ತು ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಅಂದ್ರೆ ಬಿಸಿನೀರು ಹಾಕಿಬಿಟ್ರೆ ಆಯಿತು, ಉಪ್ಪಿಟ್ಟು ಮಸ್ತಾಗಿ ಬರ್ತೈತೆ ರೀ. ಬಿಡಿ ಬಿಡಿನೂ ಆಗ್ತೈತಿ. ಯಾವುದೇ ಉಪ್ಪಿಟ್ಟಾಗಲಿ ನಾನು ಇದೇ ರೀತಿನೇ ಜಾಸ್ತಿ ಮಾಡೋದು. ಅಂದ್ರೆ ಈ ರೀತಿ ಮಾಡಿದಾಗ ಅದು ಸ್ವಲ್ಪ ಸಾಫ್ಟಾಗಿ ಬರ್ತೈತೆ ರೀ. ಹಾಗಾಗಿ ಒಗ್ಗರಣೆ ಒಳಗೆ ನಾವು ರವೆ ಆಗಲಿ ಮತ್ತು ಈ ಶಾವ್ಗೆ ಆಗಲಿ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಬಿಸಿನೀರು ಹಾಕಿದಾಗ ಈಗಿದ್ರೆ ಬಿಸಿನೀರು ಹಾಕಿಬಿಟ್ಟು ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಮುಚ್ಚಿಬಿಟ್ಟು ಸಣ್ಣ ಉರಿ ಒಳಗೆ ಬೆನ್ಸ್ಕೊಂಡ್ರಾಯ್ತು, ಸಾಫ್ಟಾಗಿ ಬರ್ತೈತ್ರಿ ಉಪ್ಪಿಟ್ಟು. ಅಂದ್ರೆ ನಮ್ಮ ಕಡೆ ಉದ್ರ ಉದ್ರಾಗಿ ಆಕೈತೆ ಅಂತೀವಿ.
ತನು.
ನನ್ನ ಮಗಳು ಬೆಳಗ್ಗೆ ಎದ್ದು ಜಳಕ ಮಾಡಮ್ಮ ಅಂತ ಅಂದ್ಕೂಡಲೇ ಈ ರೀತಿ ಕುಂತ್ಬಿಟ್ಟು ನಿದ್ದೆ ಮಾಡಾಕಂತಾಳ ನೋಡ್ರಿ. ಮನೆ ಅಂದರೆ ಎಲ್ಲರೂ ಒಂದೊಂದು ರೀತಿ ಇರ್ತಾರೆ. ನಮ್ಮ ಮನೆಯವರು ಬೆಳಗ್ಗೆ ಎದ್ದು ಕೂಡಲೇ ರೀ ಜಳಕ ಆಗಬೇಕು, ಪೂಜೆ ಆಗಬೇಕು, ನಾಷ್ಟ ಆಗಬೇಕು, ಎಂಟು ಗಂಟೆ ಒಳಗಡೆನೇ ಅದು ಮುಗಿದು ಬಿಡ್ಬೇಕ್ರಿ. ತನು ಮನು ಇವತ್ತು ಸಂಡೇ ಐತಿ, ಆರಾಮ್ ಎದ್ದು ಆರಾಮ ನಾಷ್ಟ ಮಾಡ್ಬೇಕಂತ ಅವ್ರು ಅಂತಾರೆ. ಆದರೂ ನಮ್ಮ ಮನೆಯವರು ಜಲ್ದಿನೇ ಎದ್ದು ಜಳಕ ಮಾಡಿ ನಾ ಕುಂತು ಬಿಡ್ತಾರೆ. ಹಾಗಾಗಿ ನಾನು ನಾಷ್ಟಕ್ಕೂ ಜಲ್ದಿನೇ ರೆಡಿ ಮಾಡಿ ಕೊಟ್ಬಿಡ್ಬೇಕಾಗುತ್ತೆ ರೀ. ಲೇಟ್ ಆಗಿಬಿಡ್ತಂದ್ರೆ ಅವರು ಸಿಟಿಗೆ ಬರ್ತಾರೆ. ಹಾಗಾಗಿ ಇವರಿಗೆ ತಿನ್ನು ತಿನ್ನು ಅಂತೇಳಿ ಒತ್ತಾಯ ಮಾಡಬೇಕಾಗುತ್ತೆ. ಯಾಕಂದರೆ ತಣ್ಣಗಾದ್ಮೇಲೆ ಯಾವುದೇ ಅಡುಗೆ ಅಷ್ಟು ರುಚಿ ಅನ್ಸಂಗಿಲ್ಲಲ್ರಿ. ಅಂದರೆ ರೊಟ್ಟಿ ಚಪಾತಿ ನಡೆಯುತ್ತೆ, ಉಪ್ಪಿಟ್ಟಾಗಲಿ ಅವಲಕ್ಕಿ ಆಗಲಿ ತಣ್ಣಗಾದ್ಮೇಲೆ ಅಷ್ಟು ರುಚಿ ಅನ್ಸಂಗಿಲ್ಲ. ಬಿಸಿದ ತಿನ್ರಿ ಅಂತ ಹೇಳ್ತಾ ಇರ್ತೀನಿ, ಅವರಿಗೆ ಸಿಟ್ಟು ಬರೋಕೆ ಸ್ಟಾರ್ಟ್ ಆಗುತ್ತೆ.
ಈಗಿದ್ರೆ ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಕಾಯಿಪಲ್ಯಕ್ಕೆ ಹೋಗಿ ಬಂದೀವಿ ನೋಡ್ರಿ. ಜಾಸ್ತಿ ಏನು ತಂದಿಲ್ಲ ಕಾಯಿಪಲ್ಯ, ಸ್ವಲ್ಪ ತಂದಿದ್ದು. ಅಂದರೆ ಮನ್ಯಾಗೂ ಸ್ವಲ್ಪ ಇತ್ತ, ಮತ್ತು ಜಾಸ್ತಿ ತಂದುಬಿಟ್ರೆ ಅದು ವೇಸ್ಟ್ ಆಗುತ್ತಲ್ಲ, ಹಾಗಾಗಿ ಸ್ವಲ್ಪ ಕಾಯಿಪಲ್ಯ ತೊಗೊಂಡು ಬಂದು ಇನ್ನೆಲ್ಲ ತೆಗೆದು ಮತ್ತೆ ಅಡುಗೆ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ನಮ್ಮ ಮನೆಯವ್ರು ವಿಡಿಯೋ ಸ್ಟಾರ್ಟ್ ಮಾಡಿಬಿಟ್ರು ಹಿಂಗೆ ನೋಡ್ತಾ ಇರ್ತಾರೆ. ಅವ್ರು ನೋಡ್ತಾ ಇದ್ರೆ ನಮ್ಗೆ ಎಲ್ಲರಿಗೆ ಟೆನ್ಷನ್ ಅನ್ನಿಸ್ತಾ ಇರ್ತೈತಿ, ಅಂದ್ರೆ ಭಯನೂ ಆಗ್ತಿರ್ತೈತ್ರಿ. ಏನು ಹೊಡೆಯೋರ್ಗತ್ಲೆ ನೋಡ್ತಾ ಇರ್ತಾರೋ. ನಮ್ಮ ತನೋಗಿದ್ರೆ ಸ್ವಲ್ಪ ಏನು ಹಣ್ಣು ತೊಗೊಂಬಂದಿದ್ದೀನಿ. ಮನು ಇವತ್ತು ನಾಳೆ ಸಾರಿ ಸೋಮವಾರ ದಿವಸ ಎನ್ ಸಿ ಸಿ ಕ್ಲಾಸಿಗೆ ಹೋಗಂಗಿದ್ದಲ್ರಿ, ಹಾಗಾಗಿ ಅವ್ನಿಗೆ ಸ್ವಲ್ಪ ಟ್ಯಾಬ್ಲೆಟ್ಸ್ ಮತ್ತು ವಿಕ್ಸ್ ಎಲ್ಲ ತೊಗೊಂಡು ಬಂದಿದ್ದೀನಿ. ಮತ್ತು ನಮ್ಮ ತನುಗೆ ಇವತ್ತು ಹಣ್ಣು ತೊಗೊಂಬಂದಿದ್ದೀನಿ ರೀ. ಭಾಳ ದಿವಸದಿಂದ ಕೇಳಾಕತ್ತಿದ್ಲು, ಅಂದ್ರೆ ಅದು ಏನು ಅಂತಾರೆ ನಮಗಂತ ನೆಲ್ಲಿಕಾಯಿ ಸಾರಿ ನೀಲ್ಕಾಯಿ ತಂದಿದ್ದು. ಇವಂತೂ ವರ್ಷನಾಗ ಒಂದು ಎರಡು ತಿಂಗಳು ಅಷ್ಟೇ ಸಿಗ್ತಾವ್ರಿ. ಮತ್ತು ಕಾಸ್ಟ್ಲಿನೂ ಜಾಸ್ತಿ ಇರ್ತಾವೆ, ಅಂದರೆ ಎರಡು ಮುನ್ನೂರು ರೂಪಾಯಿ ಕೆ ಜಿ ಹೇಳ್ತಾರೆ. ಅವ್ರ ಮನ್ಸಿಗೆ ಹೆಂಗೆ ಬರುತ್ತೆ ಆ ರೀತಿ ಹೇಳ್ತಿರ್ತಾರೆ. ನಾವು ಸ್ವಲ್ಪ ಬಾರ್ಗಿನ್ ಮಾಡಿ ತರಬೇಕಾಗುತ್ತೆ. ಮತ್ತು ಅಷ್ಟೊಂದು ಸರಿ ಇರಂಗಿಲ್ಲ ರೀ, ಎಲ್ಲ ಸ್ವಲ್ಪ ಮೆತ್ತ ಮೆತ್ತಗಿದ್ಬಿಟ್ರೆ ತಿನ್ನಂಗೆ ಇಲ್ಲ, ಆಯಿಸ್ಬಿಟ್ಟು ನೋಡಿ ತರಬೇಕಾಗುತ್ತೆ. ಮೆತ್ತಗಾಗ್ಬಿಟ್ರೆ ಹುಳಾನು ಆಗೋ ಚಾನ್ಸ್ ಇರ್ತೈತ್ರಿ. ಯಾವಾಗಲೂ ನೀಲ್ಕಾಯಿ ತರಬೇಕಂದ್ರೆ ಸ್ವಲ್ಪ ದೊಡ್ಡ ಸೈಜ್ ಇದ್ದಿದ್ದು ಮತ್ತು ಸ್ವಲ್ಪ ಬಿರುಸಾಗಿದ್ದಿದ್ದು ತರಬೇಕಾಗುತ್ತೆ ರೀ. ಇದು ಕೆಂಪು ಇದ್ದಿದ್ದು ಯಾವ ಹಣ್ಣು ಅಂತೇಳಿ ನನಗೆ ಗೊತ್ತಿಲ್ಲ, ಆದ್ರೆ ನಮ್ಮ ತಾನು ಇದಕ್ಕೆ ಆಲೂ ಬುಖಾರ್ ಅಂತೇಳಿ ಹೇಳಾಕತ್ತಿದ್ಲು, ಭಾಳ ದಿವಸದಿಂದ ಕೇಳಾಕತ್ತಿದ್ಲು. ಭಾಳ ದಿವಸ ಹಿಂದೊಂದು ಸಲ ತಂದು ಕೊಟ್ಟಿದ್ದೆ ರೀ. ಕಾಸ್ಟ್ಲಿ ಭಾಳ ಅದಾವೆ ರೀ, ಎಂಬತ್ತು ರೂಪಾಯಿ ಪಾವು ಕಿಲೋ ಅಂತ ಹೇಳ್ತಾರೆ. ಅರವತ್ತು ರೂಪಾಯಿ ಪಾವು ಕಿಲೋ ಮಾಡಿ ತಂದಿದ್ದು ಇವತ್ತು. ನನಗೇನು ಅಷ್ಟೇನು ಇಷ್ಟ ಆಗಲಿಲ್ಲ, ಆದ್ರೆ ನನ್ನ ಮಗಳಿಗೆ ಇಷ್ಟ ಅಂತೇಳಿ ತಂದಿದ್ದು. ಕಾಲು ಕೆ ಜಿ ಅಷ್ಟೇ ತಂದಿದ್ರಿ. ನೆಲ್ಲಿಕಾಯಿಗೆ ಸಾರಿ ನೆಲ್ಲಿಕಾಯಿನೇ ಬರುತ್ತೆ, ನೀಲ್ಕಾಯಿಗೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಈ ರೀತಿ ಮಿಕ್ಸ್ ಮಾಡಿಕೊಂಡು ತಿಂದುಬಿಟ್ರೆ ಮಸ್ತ್ ಆಗುತ್ತೆ ನೋಡಿರಿ. ಯಾರಿಗೆಲ್ಲ ಬೇಕಲ್ಲ ಆ ರೀತಿ ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಒಂದು ಕವರಿಗೆ ಹಾಕಿ ಕೊಡಾಕತ್ತಿದ್ದೆ. ಇಂಥ ಜನ ಎಲ್ಲಿ ಸಿಗ್ತಾರೆ, ಹೊಡಿರ್ ಚಪ್ಪ.
ಚಪ್ಪಲ್.
ನಮ್ಮ ಮನೊಂದು ಐಡಿಯಾ ನೋಡ್ರಿ, ಸಾಬೂನ ಎನ್ ಸಿ ಸಿ ಕ್ಲಾಸಿಗೆ ಒಯ್ಯೋದು ಕಟ್ ಮಾಡಿ ಒಯ್ತಾನಂತ, ಭಾಳ ಆಕೈತೆ ಅಂತದು, ವಜ್ಜೆ ಆಕೈತಂತ, ಹೌದಿಲ್ಲ?
ಕವರ್ ತಗೋ, ಕವರಲ್ಲಿ ಹೋಯ್ತು ನೋಡು.
ಆಮನ್
ಏನ್ ಮಾಡ್ಲಿ ಕವರ್?
ಮತ್ತೆಲ್ಲ ಇಡ್ತಿ?
ಗಾಡಿ ಮ್ಯಾಗ ಹಿಡಿ.
ಏನ್ ದೊಡ್ಡ ತಲಿ ಎತ್ತಿನ ಆಮನು
ಹಂಗೆ.
ಅಷ್ಟು ಒಯ್ಯ ಅಂತ ಹೇಳಾಕತ್ನಿ ಅವಾಗೈತ, ವಜ್ಜೆ ಆಗರ್ಗತ್ಲೆ ಮಾಡ್ತಾನ. ಆ ಇಲ್ಲಿ ವಿಕ್ಸ್ ಮತ್ತ ಏನಂತಾರೆ ಪೇಸ್ಟ್, ಟ್ಯಾಬ್ಲೆಟ್, ವಿಕ್ಸ್ ಚಾಕ್ಲೇಟ್.
ಅಣ್ಣ ಹೊಂಟಾನಂದ್ರೆ ಹಿಂಗ ಮಾಡಾತೀರಿ, ನಾ ಮನೆ ಎಸ್ ಸಿ ಕ್ಲಾಸಿಗೆ ಹೊಂಟಂದ್ರೆ.
ಇನ್ನ ನಿನಗ ಏನ್ ಕೊಟ್ಟು ಕಳ್ಸ್ಬೇಕು? ಒಂದೊಂದು ಹತ್ತು ಹತ್ತು ತೊಲಿ ಬಂಗಾರ.
ಅಲ್ಲ, ಈಗ ಹುಡುಗ ಹೊಂಟಾನ ನಾ ತಂದ್ಕೊಡ್ತೀನಿ, ಅದು ತಂದ್ಕೊಡ್ತೀನಿ ಬಿಟ್ಟಾಗ ಬರ್ತೀನಿ ಅನ್ನತ್ತೀವಿ.
ಆ? ಆ.
ನಾವು ಅದನ್ನ ಬಿಡ್ತೀರ ಇಲ್ಲ ಡೌಟ್.
ಹ್ಮ್ ಬಿಡಲ್ಲ. ಹೆಂಗದು? ಇನ್ನ ಕನ್ನಡಿ ಒಂದು, ಸಾಕ್ಸ್ ಒಂದು ತರ್ಬೇಕು. ನಿಮ್ಮ ಪಪ್ಪ ಈಗ ಹೋಗ್ತಾರ, ತೊಗೊಂಬರ್ತಾರ.
ಏನು ಬ್ಯಾಡ.
ಏನೇನು ಬ್ಯಾಡ್ರಿ.
ಫೋನ್ ಇದೆ ಕನ್ನಡಿ.
ಹಂಗಿಲ್ಲ ಅವನಿಗೆ ಫೋನ್ ಇಲ್ಲ.
ಮತ್ ಫೋನ್ ಹೆಂಗ ನೋಡಮ್ಮಿ ನೋಡ.
ಹ್ಮ್
ಇಟ್ಟಡಿ ನಿಂದ ನಿಂದ
ಮನು ಇದ್ರ ಪ್ಯಾಕಿಂಗ್ ಕೆಲಸ ಸ್ಟಾರ್ಟ್ ಮಾಡ್ಯಾನ ನೋಡ್ರಿ. ನಾಳೆ ಬೆಳಿಗ್ಗೆ ಹೋಗೋದೈತಿ, ಇವಾಗನ ಕೆಲಸ ಸ್ಟಾರ್ಟ್ ಮಾಡ್ಯಾನ್ರಿ. ನನಗೂ ಈ ಕಡೆ ಅಡುಗೆ ಮಾಡೋಕೆ ಬಿಡುವುದಿಲ್ಲ. ಮಮ್ಮಿ ಅದು ಎಲ್ಲೈತ್ರಿ, ಮಮ್ಮಿ ಇದು ಎಲ್ಲೈತ್ರಿ ಅಂತ ಕೇಳ್ತಾ ಇರ್ತಾನು. ನಾನು ತೋರ್ಸಟ್ಟಿಗೆನೆ ಅವ್ನಿಗೆ ತಂದು ಕೊಡಟ್ಟಿಗೆನೆ ನಮಗೂ ಬ್ಯಾಸ್ರ ಅಂತ ಅನಿಸುತ್ತೆ ಅನಿಸ್ತೈತ್ರಿ. ನಾನು ಅಡುಗೆ ಮಾಡಿಬಿಟ್ಟು ಸಂಜೆ ಮುಂದಾಗ ಪ್ಯಾಕಿಂಗ್ ಮಾಡೋಣ ಬಿಡಪ್ಪ ಅಂತ ಅನಾಕತ್ತಿದ್ದೆ ರೀ. ಇಲ್ಲ ಮಮ್ಮಿ, ನಾನು ಸಂಜೆ ಮುಂದಾಗ ಅದು ಪಿಕಲ್ ಬಾಲ್ ಅದು ಸ್ವಲ್ಪ ಕಲ್ಸಾಕೆ ಹೋಗ್ಕಾನಲ್ರಿ, ಕಲ್ಸಾಕೆ ಹೋಗೋದೈತಿ, ಮತ್ತು ನಾನು ಬರೋದು ಲೇಟ್ ಆಗುತ್ತೆ, ಹಾಗಾಗಿ ಈಗ ರೆಡಿ ಮಾಡಿಡ್ತೀನಿ. ಎಲ್ಲೈತಿ ಹೇಳಿ ಅಂದರೆ ಅದು ಬೇಕು ಇದು ಬೇಕಂತೇಳಿ ಕೇಳಾಕತ್ತಿದ್ದಾರೆ. ಈ ಕಡೆ ನಂದು ಅಡ್ಗೆ ಮಾಡೋ ಟೆನ್ಷನ್, ಕಾಯಿಪಲ್ಲೆ ತಂದು ಇಡಾಟಿಗೆ ಮತ್ತೆಲ್ಲ ತೆಗೆದ್ಬಿಟ್ಟು ಇಡಾಟಿಗೆನೆ ಟೈಮ್ ಆಗೇ ಬಿಡ್ತ್ರಿ. ಇನ್ನಿದ್ರೆ ಪಟ್ ಪಟ್ ಅಂಥೇಳಿ ಸ್ವಲ್ಪ ತಪ್ಪಲು ಪಲ್ಲೆಲ್ಲ ಸೋಸ್ಕೊಂಡ್ಬಿಟ್ಟು ಅಡ್ಗೆ ಮಾಡ್ಬೇಕ್ರಿ. ಕೊತ್ತಂಬರಿ ಮತ್ತು ಸ್ವಲ್ಪ ಪಾಲಕ್ ಅಷ್ಟೇ ತಂದಿದ್ದು, ಆದರೆ ಅವನ್ನೆಲ್ಲ ಸೋಸಿ ತೊಳೆದು ಇಟ್ಬಿಟ್ಟನೆ ಅಡ್ಗೆ ಸ್ಟಾರ್ಟ್ ಮಾಡ್ಬೇಕಂತ ರೀ. ಫೈನಲಿ ಅವನ್ನ ಪಾಲಕ್ ಮತ್ತು ಕೊತ್ತಂಬರಿ ಸೋಸಿ ತೊಳೆದು ಇಟ್ಬಿಟ್ಟು ಈಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ನನ್ನ ಮಗಳಿಗಿದ್ರೆ ರೊಟ್ಟಿ ಇಷ್ಟ ಇಲ್ಲ ಅಂತ ನಮ್ಮ ಮನೆಯವರು ಮತ್ತು ಮನು ರೊಟ್ಟಿ ಮತ್ತು ಬದ್ನಿಕಾಯಿ ಪಲ್ಯ ಮಾಡಂತಂದರು. ಹಾಗಾಗಿ ಅದನ್ನೇ ರೆಡಿ ಮಾಡಾಕಂತಿದ್ರಿ. ನಿನಗೇನು ಇಷ್ಟ ಬೇಕಲ್ಲಮ್ಮ ಅದನ್ನ ನೀ ಮಾಡ್ಕೊಂಡು ತಿನ್ನು, ನನಗಂತೂ ಈಗ ಎರಡೂ ಮಾಡೋದಾಗಂಗಿಲ್ಲ, ನನಗೂ ಅಲ್ಲಂತ ಅನ್ಸಾಕತ್ತೈತಿ. ಪಟ್ಟಂತ ಬದ್ನಿಕಾಯಿ ಪಲ್ಯ ಮಾಡಿಬಿಟ್ಟು ರೊಟ್ಟಿ ಮಾಡ್ತೀನಿ. ಆಲ್ರೆಡಿ ಟೈಮ್ ಎರಡು ಗಂಟೆ ಆಗಕ್ಕೆ ಬಂದಿತ್ತು ಅನ್ಸೋತ್ರಿ, ಒಂದೂವರೆ ಆಗಕ್ಕೆ ಬಂದಿತ್ತು, ಒಂದೂವರೆ ಆಗಿ ಹೋಗಿತ್ತು. ಈಗಿದ್ರೆ ಬದ್ನಿಕಾಯಿ ಪಲ್ಯ ಮಾಡಿಬಿಟ್ಟು ರೊಟ್ಟಿ ಮಾಡಿಬಿಟ್ರೆ ಸಾಕಾಗ್ಬಿಟ್ಟಿತ್ತು ನನಗೂ ಬೇರೆ. ಹಾಗಾಗಿ ಬದ್ನಿಕಾಯಿ ಪಲ್ಯ ಮಾಡಿಬಿಟ್ಟು ರೊಟ್ಟಿನೂ ಮಾಡಿ ಮುಗಿಸ್ತೆ ನೋಡಿರಿ. ರೊಟ್ಟಿ ಮಾಡೋಕೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ, ಅಂದ್ರೆ ಒಂದು ಅರ್ಧ ತಾಸು ಒಂದು ತಾಸು ಬೇಕರಿ ಸ್ವಲ್ಪ ಜಾಸ್ತಿ ರೊಟ್ಟಿ ಮಾಡಿಬಿಟ್ರೆ. ನಾನು ಭೀ ದೊಡ್ಡ ದೊಡ್ಡ ತೆಳ್ಳಗೆ ರೊಟ್ಟಿ ಮಾಡಿದ್ದೀನಿ ನೋಡಿರಿ. ಆ್ಯಕ್ಚುಲಿ ಸ್ವಲ್ಪ ಸಾಂಬಾರು ಮಾಡಬೇಕಿತ್ತು, ಆದರೆ ಮಾಡೋಕೆ ಮನ್ಸಿದ್ದಿತ್ತಿಲ್ಲ ರೀ. ಬದ್ನಿಕಾಯಿ ಪಲ್ಯನೂ ಗ್ರೇವಿ ಥರ ಮಾಡಬೇಕಿತ್ತು. ಶೇಂಗಾ ಸ್ವಲ್ಪ ಇದ್ದು ಮತ್ತು ತಂದು ಹುರಿದು ಎಲ್ಲಿ ಗ್ರೇವಿ ಥರ ಮಾಡೋದಂತ ಡ್ರೈ ಬದ್ನಿಕಾಯಿ ಪಲ್ಯ ಮತ್ತು ರೊಟ್ಟಿ ಮಾಡಿಬಿಟ್ಟು ಉಪ್ಪಿನಕಾಯಿ ಬದ್ನಿಕಾಯಿ ಪಲ್ಯ ರೊಟ್ಟಿ ಊಟ ಮಾಡಾಕಂತೀನಿ ನೋಡಿರಿ. ತನಗೆ ರೊಟ್ಟಿ ಒಲ್ಲ ಅಂತ ಮನು ಇದ್ರೆ ಇನ್ನೂ ಪ್ಯಾಕಿಂಗ್ ಕೆಲಸನೇ ಮುಗಿಸಿಲ್ಲ, ನೀವು ಊಟ ಮಾಡಿರಿ ಮಮ್ಮಿ ನಾನು ಊಟ ಮಾಡ್ತೀನಂತೇಳಿ ಅಂದ. ಹಾಗಾಗಿ ನಾನು ಊಟ ಮಾಡಾಕಂತೀನಿ ನೋಡಿರಿ. ನಮ್ಮ ಮನೆಯವರು ನಾ ರೊಟ್ಟಿ ಮಾಡ್ತಾ ಇದ್ದಂಗೆ ಊಟ ಮಾಡಿಬಿಟ್ಟು ಕುಂತಿದ್ರು. ನಾನು ಒಬ್ಬಾಕಿನೇ ಊಟ ಮಾಡಾಕತ್ತಿದ್ದೆ ರೀ ಹೊರಗಡೆ ಗಾಳಿ ಕುಂತ್ಬಿಟ್ಟು. ಈಗಿದ್ರೆ ಟೈಮ್ ಆರೂವರೆ ಆಗೈತೆ ನೋಡಿರಿ. ಪಾನಿಪುರಿ ಮಾಡ್ಬೇಕಂತ ರೆಡಿ ಮಾಡಾಕಂತೀನಿ. ಇವತ್ತು ಸಂಡೇ ಏನೂ ಸ್ಪೆಷಲ್ ಮಾಡಿದ್ದಿಲ್ಲಲ್ರಿ, ಹಾಗಾಗಿ ಪಾನಿಪುರಿ ಆದ್ರೂ ಮಾಡಿಕೊಟ್ರೆ ಆಯಿತು ಸ್ನ್ಯಾಕ್ಸಿಗಂತ. ಫಸ್ಟಿಗೆ ಸ್ವಲ್ಪ ಖಾರ ಬುಂದಿ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅದಕ್ಕಂತಾನೆ ಸ್ಪೆಷಲಾಗಿ ಹಿಟ್ಟು ಕಲಸಿಲ್ಲ ರೀ. ನಿನ್ನೆ ವಡ ಹಿಟ್ಟು ಉಳ್ದಿತ್ತಲ್ಲ, ಅದನ್ನೇ ಹಾಗೆ ಫ್ರಿಜ್ನಾಗ ಇಟ್ಟಿದ್ದೆ, ಅದನ್ನೇ ಬಳಸ್ಬಿಟ್ಟು ಈ ರೀತಿ ಖಾರ ಬುಂದಿ ರೆಡಿ ಮಾಡ್ಕೊಂಡ್ರೆ ಆಯಿತು. ಪಾನಿಪುರಿ ಸಂಗಟ ಬೆಸ್ಟ್ ಆಗುತ್ತಲ್ರಿ. ಅಂದ್ರೆ ಅದು ನಾವು ಏನು ಫ್ರೈ ಮಾಡ್ಕೊತೀವಲ್ಲ ಅದೇ ಚಾಣಿಗೆ ಹಾಕಿಬಿಟ್ರೆ ಆಯಿತು, ಖಾರ ಬುಂದಿ ರೆಡಿ ಆಗ್ತಾವೆ ನೋಡಿರಿ ಫ್ರೈ ಮಾಡ್ಕೊಂಬಿಟ್ರೆ.
ಫೈನಲಿ ಪಾನಿಪುರಿನೂ ರೆಡಿ ಆಯ್ತು ನೋಡ್ರಿ. ಮಾಡಿ ಇಟ್ಬಿಟ್ಟು ಬರ್ರಿ ಬರ್ರಿ ಅಂಥೇಳಿ ಕರಿಬೇಕು ತಿನ್ನಾಕನು ರೀ. ಫೈನಲಿ ಎಲ್ಲ ರೆಡಿ ಮಾಡಿಕೊಂಡು ತೊಗೊಂಡು ಬಂದಿದ್ದೀನಿ. ಅಂದ್ರೆ ತನೂ ಹೆಲ್ಪ್ ಮಾಡ್ಯಾಳ ಪಾನಿ ತನುನೇ ಮಾಡ್ಯಾಳು. ಪಾನಿಪುರಿ ಮತ್ತು ಖಾರ ಬೂಂದಿ, ಬಟಾಟಿ ಬಾಜಿ ಮತ್ತು ಪಾನಿ ಅಷ್ಟೇ ಮಾಡ್ಕೊಂಡಿದ್ರಿ. ಇನ್ನು ಮಸ್ತಾಗೆ ಪಾನಿಪುರಿ ಎಂಜಾಯ್ ಮಾಡೋ ಕೆಲಸ ಸ್ಟಾರ್ಟ್ ನೋಡ್ರಿ. ತನು ಇದ್ರೆ ಪಾನಿಪುರಿ ತಿಂದ್ಬಿಟ್ಟು ಐದು ಸಾವಿರ ಸ್ಟೆಪ್ಸ್ ಕಂಪ್ಲೀಟ್ ಮಾಡಿ ಬರ್ಬೇಕು ನೋಡಿ ಮಮ್ಮಿ ಅಂತೇಳಿ ಅನಾಕತ್ತಿದ್ಲು. ನೋಡೋಣ ಹೇಳಮ್ಮ, ಫಸ್ಟಿಗೆ ಪಾನಿಪುರಿ ತಿನ್ನೋಣ, ಆಮೇಲೆ ಅದ್ರ ಬಗ್ಗೆ ವಿಚಾರ ಮಾಡೋಣಂತೆ ಪಾನಿಪುರಿ ತಿನ್ನಾಕಂತೀವಿ ನೋಡ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.